Darmasthala Manjunatha ಸ್ವಾಮಿಯವರ ಬಗ್ಗೆ ಅಪಪ್ರಚಾರ ಹಾಗೂ ಧರ್ಮದರ್ಶಿಗಳಾಗಿರ್ತಕ್ಕಂಥ ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ ಅಪಪ್ರಚಾರ ಮಾಡ್ತಾ ಇರುವಂಥ ಒಂದು ಉದ್ದೇಶದಿಂದ ನಾವು ಏನು ಶ್ರೀ ಮಂಜುನಾಥನ ಭಕ್ತಾದಿಗಳಾಗಿ ಇವತ್ತು ಅದೆಲ್ಲವನ್ನ ಖಂಡಿಸಲಿಕ್ಕೆ ಇವತ್ತು ತುರ್ತು ಪತ್ರಿಕಾಗೋಷ್ಠಿಯನ್ನು ಕರೆದು ಮಂಗಳವಾರ ಇದರ ಬಗ್ಗೆ ಒಂದು ಉಗ್ರವಾದ ಹೋರಾಟವನ್ನು ಮಾಡುವ ಒಂದು ನಿಟ್ಟಿನಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿದ್ದೇವೆ. ಇದಕ್ಕೆಲ್ಲ ಬಂದಿರತಕ್ಕಂಥ ಪತ್ರಿಕಾ
ವೇದಿಕೆಯಲ್ಲಿ ಪರಿಚಯ ಮಾಡಿಕೊಡ್ತೀನಿ. ಧರ್ಮಸ್ಥಳದ ನಮ್ಮ ಜಿಲ್ಲಾ ವೇದಿಕೆ
ಸದಸ್ಯರು.
ಸದಸ್ಯರು ಜನಾರ್ದನ್, ವೆಂಕಟೇಶು, ನಮ್ಮ ಬೈರೆಡ್ಡಣ್ಣವರು, ಶಿಡ್ಲಘಟ್ಟ ತಾಲೂಕು, ಇವರೆಲ್ಲ ನಾವೆಲ್ಲ ಕೂಡ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಭಕ್ತಾದಿಗಳು. ಇವತ್ತು ನಾವು ಈ ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಂದ್ರೆ, ಬಹಳ ಪ್ರಮುಖವಾಗಿ ಇವತ್ತು ಅಲ್ಲಿ ಸ್ಥಳೀಯವಾಗಿ ಏನೋ ವೈಯಕ್ತಿಕ ವಿಚಾರಗಳಿರ್ಬೋದು, ಇನ್ನೊಂದಿರ್ಬೋದು, ಮತ್ತೊಂದಿರ್ಬೋದು, ಕೆಲವು ಹೆಣ್ಮಕ್ಳಿಗೆ ತೊಂದರೆಗಳಾಗಿ ಅವನ್ನೆಲ್ಲ ಸಾಯಿಸಿ ಅವನ್ನೆಲ್ಲ ಉಗುಳಿ ಅದು ಮಾಡಿದ್ದೆ ಅಂತ ಒಬ್ಬ ವ್ಯಕ್ತಿ, ಅವನ ಹೆಸರು ಗೊತ್ತಿಲ್ಲ, ಕುಲ ಗೊತ್ತಿಲ್ಲ, ಗೋತ್ರ ಗೊತ್ತಿಲ್ಲ, ಮುಸುಕುದಾರಿ ಒಬ್ಬ ವ್ಯಕ್ತಿ, ನಾನು ಸಾಕ್ಷಿಗೆ ಹೇಳ್ತೀನಿ, ನನಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ನಾನು ಇಷ್ಟೆಲ್ಲ ಅಲ್ಲಿ ಹೆಣಗಳು ಊತಿದ್ದೀನಿ, ಅವನ ಹಿನ್ನೆಲೆ ಸಾಕ್ಷಿ ಹೇಳ್ತೀನಿ ಅಂತೇಳಿ ಪೊಲೀಸ್ ಮುಂದೆ ಕೋರ್ಟ್ ಮುಂದೆ ಬಂದಿದ್ದರಿಂದ ಸರ್ಕಾರ ಮರಗೊಂಡು ಎಸ್ ಐ ಟಿಯನ್ನ ರಚನೆ ಮಾಡೋದು, ಅದು ನಾವು ಕೂಡ ಸ್ವಾಗತ ಮಾಡ್ತೇವೆ. ಏನು ಇವತ್ತು ಎಸ್ ಐ ಟಿ ರಚನೆ ಮಾಡಿದ್ದಾರೆ ಈ ವಿಚಾರವಾಗಿ, ಅದು ನಮಗೂ ಹೆಣ್ಮಕ್ಳಿದ್ದಾರೆ, ಅಕ್ಕ ತಂಗಿರಿದ್ದಾರೆ, ಮಕ್ಕಳು ಮೊಮ್ಮಕ್ಕಳಿದ್ದಾರೆ, ಹೆಣ್ಮಕ್ಳು ಯಾರಿಗೆ ಅನ್ಯಾಯ ಆಗಿದ್ರು ಅದು ನಾವು ಕೂಡ ಖಂಡಿಸ್ತೇವೆ. ಈಗ ಪ್ರಮುಖವಾಗಿ ನಾವು ಹೇಳೋ ವಿಚಾರ ಏನು ಅಂದ್ರೆ, ಎಸ್ ಐ ಟಿ ಅವರು ನ್ಯಾಯಯುತವಾದ ತನಿಖೆ ಆಗಲಿ. ನಾವು ಮಾಧ್ಯಮದಲ್ಲಿ ರಾತ್ರಿ ಕೂಡ ನೋಡಿದ್ದೀವಿ, ಬೆಳಿಗ್ಗೆ ಬರೋ ಕೂಡ ನೋಡಿದ್ದೀವಿ. ಏನೋ ವ್ಯಕ್ತಿ ಬುರುಡೆ ಕಥೆ ಹೇಳಿದ್ದ, ತಮ್ಮ ಮುಖಾಂತರ, ಮಾಧ್ಯಮ ಸ್ನೇಹಿತರ ಮುಖಾಂತರ ನಾವು ಕೂಡ ನೋಡೋದು. ನಾವೇನ ಸ್ಥಳದಲ್ಲಿ ನೋಡಿಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ. ಹದಿನಾರು ಸ್ಥಳಗಳ ತನಿಖೆ ಆಗಿದೆ. ಆರನೇ ಜಾಗದಲ್ಲಿ ತೋರಿಸ್ತೀನಿ ಅಂತ ಹೋಗಿ ಆ ಪಕ್ಕದಲ್ಲಿ ಗುಡ್ಡದ ಮೇಲೆ ಹೋಗಿ ಅಲ್ಲೆಲ್ಲ ಸ್ವಲ್ಪ ಮೇಲೆ ಬಿದ್ದಿರುವಂತ ಮೂಳೆಗಳು ಮಾಡಿದ್ದಾರೆ ಇದುವರೆಗೂ. ಓಕೆ, ಅದೇನೇ ಇರಲಿ, ಆಧುನಿಕವಾಗಿ ತಂತ್ರಜ್ಞಾನ ಬಳಸಿ ಕೂಡ ತನಿಖೆ ಮಾಡ್ತಾರೆ, ತುಂಬಾ ಸಂತೋಷ. ಯಾವುದೇ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದ್ರೆ ನಾವು ಕೂಡ ಖಂಡಿಸ್ತೇವೆ.
ಬಟ್ ಈ ಸಂದರ್ಭದಲ್ಲಿ ಧರ್ಮಸ್ಥಳ ಶ್ರೀ ಕ್ಷೇತ್ರ ನಮ್ಮ ತಾತ ಮುತ್ತಾತಂದ್ರ ಕಾಲದಿಂದ ನಾವು ಕೇಳಿದ್ದೀವಿ. ಈ ಭೂಮಿ ಮೇಲೆ ಏನಾದರೂ ಧರ್ಮ ಉಳಿದಿದೆ ಅಂದ್ರೆ ಆ ಹೆಸರಲ್ಲೇ ಇರೋ ಹಾಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ. ಮಂಜುನಾಥ ಸ್ವಾಮಿ ವಿಶ್ವಕ್ಕೆ ಒಂದು ದೇವರು. ಆ ದೇವರ ಒಂದು ಸನ್ನಿಧಿಯಲ್ಲಿ ಕಳಂಕ ಬರೋದು ನಾವು ಖಂಡಿಸ್ತೇವೆ. ಸತ್ಯ ಇದ್ದರೆ ತೋರ್ಪಡಿಸ್ಲಿ, ನಾವು ಬೇಡ ಅಂತ ಹೇಳಿಲ್ಲ, ಅದನ್ನು ಸ್ವಾಗತಿಸ್ತೇವೆ. ಆಮೇಲೆ ಶಿಕ್ಷೆ ಆಗಲಿ ಅವರಿಗೆ, ಯಾರೇ ಆಗಿರ್ಬೋದು, ಸ್ವತಃ ಯಾರೇ ಸ್ವಾಮೀಜಿಯವರೇ ಆಗಿರ್ಬೋದು, ಇನ್ನೊಬ್ಬರೇ ಆಗಿರ್ಬೋದು, ನಿಜವಾಗಿ ಇದ್ರೆ ನ್ಯಾಯಯುತವಾದ ತನಿಖೆ ಆಗಿ ಯಾರು ತಪ್ಪುಗಳು ಮಾಡಿರ್ತಾರೆ ಆ ತನಿಖೆ ಮುಖಾಂತರ ಗೊತ್ತಾಗಿರ್ತದೆ. ಇವತ್ತು ತಂತ್ರಜ್ಞಾನ ಬಹಳ ಮುಂದುವರೆದಿದೆ. ಅದು ಹೆಣ್ಣದ ಗಂಡದ ಮೂಳೆ ಇನ್ನೊಂದು ಮತ್ತೊಂದು, ಅದು ರೇಪ ಇಲ್ಲ ಮರ್ಡರ ಇನ್ನೊಂದು ಮತ್ತೊಂದು ಎಲ್ಲನೂ ಇವತ್ತು ತಂತ್ರ ತಂತ್ರಜ್ಞಾನ ಜಾಸ್ತಿ ಆಗಿದೆ. ತನ್ಮೂಲಕ ನ್ಯಾಯಯುತವಾದ ತನಿಖೆಯಾಗಿ ಆ ಥರ ಏನೋ ತಪ್ಪು ಕಂಡು ಬಂದಲ್ಲಿ ಅದನ್ನ ಶಿಕ್ಷೆ ಆಗಲಿ. ಬಟ್ ಅಂಥ ಪುಣ್ಯಕ್ಷೇತ್ರದಲ್ಲಿ ಇವತ್ತು ಭೂಮಿ ಮೇಲೆ ವಿಶ್ವದಲ್ಲಿ ಸತ್ಯ ನ್ಯಾಯ ಧರ್ಮಕ್ಕೆ ಯಾವ್ದಾದ್ರು ಖ್ಯಾತಿ ಆಗಿದೆ, ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳ. ಅದು ನಾವು ನೀವು ಅಲ್ಲ ಹೇಳೋದು, ಇಡೀ ವಿಶ್ವನೇ ಹೇಳ್ತದೆ. ಅಂಥ ಜಾಗದಲ್ಲಿ ಇವತ್ತು ಯಾರೋ ಅಲ್ಲಿ ಏನು ಉದ್ದೇಶ ಇಟ್ಕೊಂಡು ಮಾಡಿದ್ರೋ ನಮ್ಗಂತೂ ಗೊತ್ತಿಲ್ಲ. ಹಾಗಾಗಿ ಈ ಒಂದು ಹಿನ್ನೆಲೆಯಲ್ಲಿ ನಾವು ಕೂಡ ಇವತ್ತು ಸತ್ಯ ಹೊರಗೆ ಬರಲಿ, ಆ ಸತ್ಯ ಉಳಿಲಿ, ಧರ್ಮ ಉಳಿಲಿ, ಅಧರ್ಮ ಅಳಿಲಿ, ನ್ಯಾಯಯುತವಾದ ನ್ಯಾಯಸಮ್ಮತವಾದ ತನಿಖೆ ಆಗಲಿ ಅನ್ನೋದು ಬಹಳ ಪ್ರಮುಖವಾದ ಉದ್ದೇಶ ಇಲ್ಲಿ. ತಮ್ಮೆಲ್ಲರಿಗೂ ಗೊತ್ತಿದೆ, ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಅನೇಕ ಒಳ್ಳೆ ಸಮಾಜಮುಖಿಯಾದ ಕಾರ್ಯಕ್ರಮ ನಾನೆಲ್ಲ ಕಡೆ ಹೇಳ್ತೀನಿ, ಯಾವುದೇ ಸರ್ಕಾರ ಮಾಡದಿರೋಂಥ ಒಳ್ಳೆ ಕಾರ್ಯಕ್ರಮಗಳು. ಯಾಕಂದ್ರೆ ನಾನೊಬ್ಬ ಅದರ ಅಧ್ಯಕ್ಷನಾಗಿ ಹೇಳೋದು ನನ್ನ ಧರ್ಮ ಇದೆ. ಜಿಲ್ಲಾ ಜನಜಾಗೃತಿ ವೇದಿಕೆ ಅಧ್ಯಕ್ಷನಾಗಿ ಎಲ್ಲ ಜನ ಪ್ರತಿನಿಧಿಗಳು ನನ್ನನ್ನು ಸ್ಥಾನದಲ್ಲಿ ಕೂಡಿಸಿರೋದ್ರಿಂದ, ನಾನು ಕಣ್ಣಲ್ಲಿ ಕಂಡು ಪ್ರಾಯೋಗಿಕವಾಗಿ ಅದರಲ್ಲಿ ಭಾಗಿಯಾಗಿರೋದ್ರಿಂದ ಹೇಳೋದು ನನ್ನ ಧರ್ಮ, ಇಲ್ಲದಿದ್ರೆ ತಪ್ಪಾಗುತ್ತೆ. ಹಾಗಾಗಿ ಒಂದು ಒಂದು ಉದಾಹರಣೆ ಕೊಡಬೇಕು ಅಂತ ಒಂದೇ ಒಂದು ಉದಾಹರಣೆ ಕೊಡ್ತೇನೆ, ಅಂಥವು ನೂರಾರಿದೆ. ಮದ್ಯವರ್ಜನ ಶಿಬಿರಗಳು ಎಷ್ಟೋ ಸಾವಿರಾರು ಕುಟುಂಬಗಳು ಇವತ್ತು ತಮಗೆಲ್ಲ ಗೊತ್ತಿದೆ. ಈ ಮದ್ಯಕ್ಕೆ ವ್ಯಸನ ದಾಸರಾಗಿ ತಮ್ಮತನ ಅಂತ ಕಳ್ಕೊಂಡು ಪಶುಗಳ ರೀತಿಯಲ್ಲಿ ವರ್ತನೆ ಮಾಡಿಕೊಂಡು ಸಮಾಜದಲ್ಲಿ ಮಕ್ಕಳು, ಹೆಂಡತಿಯರು, ಕುಟುಂಬ, ಅವ್ರು ನೆಚ್ಕೊಂಡಿರುವಂತ ಕುಟುಂಬ ವರ್ಗದವರು ನೆಮ್ಮದಿ ಇಲ್ಲದೆ ಎಷ್ಟೋ ಬೀದಿಗೆ ಬಿದ್ದಿದ್ದಾರೆ.
ಅದರಲ್ಲಿ ಒಂದು ಉದಾಹರಣೆ ನಾನು ಕಣ್ಣಲ್ಲಿ ಕಂಡಿರೋದೊಬ್ಬ ಪಂಚಾಯತಿ ಚೇರ್ಮನ್, ಹೆಸರು ಬೇಡ, ಯಾರು, ಬೆಳಗ್ಗೆನೆ ಹನ್ನೊಂದು ಗಂಟೆಗೆ ಹೋಗಿ ಪಂಚಾಯತಿ ಮೀಟಿಂಗ್ ಹೋಗಿ ಅದು ಎಣ್ಣೆ ಬೆಳಗ್ಗೆನೆ ಕುಡಿದುಬಿಟ್ಟು ಅವನು ಬಿದ್ದು ಒದ್ದಾಡ್ತಾ ಇರೋ ದೃಶ್ಯಗಳು ನಾವು ಕಂಡಿದ್ವಿ. ಅಂಥವನು ಇವತ್ತು ಪ್ರಚಾರಕನಾಗಿ ಪ್ರಚಾರ ಮಾಡ್ತಾನೆ, ಇದು ಕೆಟ್ಟದ್ದು, ಸಮಾಜಕ್ಕೆ ಮಾರಕ. ಇವತ್ತು ಒಳ್ಳೆ ಅವನು ಶ್ರೀಮಂತನಾಗಿದ್ದಾನೆ. ಅವನು ಮಧ್ಯವರ್ಜನ ಶಿಬಿರದೆಲ್ಲ ಪ್ರಮಾಣ ಮಾಡಿಬಿಟ್ಟ. ಆವತ್ತಿಂದ ಇವತ್ತು ಒಳ್ಳೆ ಸಮಾಜದಲ್ಲಿ ಅವನು ಒಂದು ನೂರು ಜನ ಪರಿವರ್ತನೆ ಮಾಡೋದು ಹುಡುಗರನ್ನ. ಒಂದು ಸಣ್ಣ ಉದಾಹರಣೆ, ಎಷ್ಟೋ ದಾರಿಗಳು ತೋರಿಸಿದ್ದಾರೆ. ಈ ತರ ಸಮಾಜಮುಖಿವಾದ ಶಾಲೆಗಳಲ್ಲಿ ಹೋಗಿ ಏನಿವತ್ತು ಗಾಂಜಾ, ಅಫೀಮು ತಾವೆಲ್ಲ ನೋಡ್ತಿದ್ದೀರಿ, ಹಾರ್ಟ್ ಅಟ್ಯಾಕ್ ಯುವಕರಿಗೆ ಜಾಸ್ತಿ ಆಗಿ ಈ ಕೆಟ್ಟ ಚಟಗಳಿಂದ, ಈ ಚಟಗಳು ಬಿಡಿಸೋದ್ರ ಬಗ್ಗೆ ನಾವು ಎಷ್ಟೋ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಹೋಗಿ ಯುವಕರಿಗೆ ಅವ್ರಿಗೆ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ತರ ಮಾಡಿ ನೂರಾರು ಕಾಲೇಜಲ್ಲಿ, ಸಾವಿರಾರು ಕಾಲೇಜಲ್ಲಿ ಇವತ್ತು ಇಡೀ ರಾಜ್ಯದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಜನಜಾಗೃತಿ ವೇದಿಕೆಯಿಂದ ಸುಮಾರು ಸಾವಿರದ ಆರ್ನೂರಕ್ಕೂ ಮೇಲ್ಪಟ್ಟು ಮದ್ಯವರ್ಜನ ಶಿಬಿರಗಳು ಮಾಡಿದ್ದೀವಿ. ಅದರಲ್ಲಿ ನಮ್ಮ ಜಿಲ್ಲೆಯಲ್ಲೇ ಸುಮಾರು ಒಂದು ಮೂವತ್ತು ಮದ್ಯವರ್ಜನ ಶಿಬಿರಗಳಿಗಿಂತ ಹೆಚ್ಚಿಗೆ ನಡೆಸಿದ್ವಿ. ಒಂದು ಒಂದು ಉದಾಹರಣೆ ಇದು. ನೂರಾರು ಕಾರ್ಯಕ್ರಮಗಳು ಸಮಾಜಮುಖಿಯಾದ ಕಾರ್ಯಕ್ರಮಗಳಲ್ಲಿ ಇದೊಂದು ಉದಾಹರಣೆ ನಿಮಗೆ ಕೊಡ್ತಾ ಇದ್ದೀನಿ. ಅಂತ ಕೆಲಸ ಮಾಡ್ತಿರೋ ಪುಣ್ಯಕ್ಷೇತ್ರಕ್ಕೆ ಇವತ್ತು ಭಕ್ತಾದಿಗಳಿಗೆ ನೋವುಂಟು ಮಾಡುವಂತ ಪ್ರಸಂಗಗಳು ನಡೀತಾ ಇದೆ. ಯಾವ ರೀತಿ ನೋವುಂಟು ಅಂತಂದ್ರೆ, ಅಲ್ಲಿ ಹಂಗಾಗೋಗಿದೆ, ಹಿಂಗಾಗೋಗಿದೆ, ಬಾಯಿಂದ ಬಾಯಿಗೆ ಹೋಗಿ ಇದೇನೋ ಯೂಟ್ಯೂಬ್ಗಳು, ಎಲ್ಲ ಯೂಟ್ಯೂಬ್ಗಳು ಅವು ಅಂತಲ್ಲ. ಇವತ್ತು ಯೂಟ್ಯೂಬ್ಗಳಿಂದ ಬಹಳ ಜನ ಸಮಾಜದಲ್ಲಿ ಒಳ್ಳೇದನ್ನು ಕಲ್ತಿದ್ದಾರೆ, ಒಳ್ಳೇದನ್ನು ತೋರಿಸಿದ್ದಾರೆ. ಅಲ್ಲಿ ಕೆಲವರು ಅಪಪ್ರಚಾರಗಳು ಯಾವ ರೀತಿ ಆಸೆ ಅಂಶಗಳು ಅಡ್ಡಪಡಿಸಿರೋ ಕೆಲವು ಕೆಲವು ಯೂಟ್ಯೂಬ್ ಇವತ್ತು ಸಮಾಜಕ್ಕೆ ಒಳ್ಳೇದಾಗೋ ರೀತಿಯಲ್ಲಿ ಸತ್ಯ ಸತ್ಯನ ತೋರಿಸುವಂತ ಯೂಟ್ಯೂಬ್ಗಳನ್ನ ನಾನು ಸ್ವಾಗತಿಸ್ತೇನೆ. ಘರ್ಷಣೆಗಳಾಗಿದೆ, ಅಲ್ಲಿ ಎಷ್ಟೆಲ್ಲ ಇದಾಗಿದೆ, ಯಾವತ್ತೂ ಸತ್ಯ ಹೊರಗೆ ಬಳೆ ಬಂದೇ ಬರುತ್ತೆ. ಹಾಗಾಗಿ ಈ ಒಂದು ಹಿನ್ನೆಲೆಯಲ್ಲಿ ಇವತ್ತು ಅದು ನ್ಯಾಯಯುತವಾದ ತನಿಖೆ ಆಗಲಿ, ಸತ್ಯ ಉಳಿಲಿ, ಧರ್ಮ ಉಳಿಸಿ, ಶ್ರೀ ಕ್ಷೇತ್ರನ ಉಳಿಸಿ, ಅದಕ್ಕೆ ಕಳಂಕ ಬರೋ ರೀತಿಯಲ್ಲಿ ಮಾಡಬೇಡಿ, ನ್ಯಾಯಯುತ ನ್ಯಾಯಸಮ್ಮತವಾದ ತನಿಖೆ ಆಗಬೇಕು ಅಂತೇಳಿ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ನಾವು ತನ್ಮೂಲಕನೂ ಕರೆ ಕೊಡ್ತೀವಿ. ಮಂಗಳವಾರ ಬೆಳಗ್ಗೆ ಹತ್ತು ಗಂಟೆಗೆ ಮರಳುಸಿದ್ದೇಶ್ವರ ದೇವಸ್ಥಾನದಿಂದ ಮೆರವಣಿಗೆಯಲ್ಲಿ ಬಂದು ಸತ್ಯ ಶೋಧನೆಗಾಗಿ ಇದು ಧರ್ಮ ಉಳಿಲಿ ಅಧರ್ಮ ಅಳಿಲಿ ಅಂತ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಮರುಳಸಿದ್ದೇಶ್ವರ ದೇವಸ್ಥಾನದಿಂದ ಮೆರವಣಿಗೆಯಲ್ಲಿ ಬಂದು ಶಿಡ್ಲಘಟ್ಟ ಸರ್ಕಲ್ ಅಲ್ಲಿ ಪ್ರೊಟೆಸ್ಟ್ ಮಾಡಿ ಪೊಲೀಸ್ ಪರ್ಮಿಷನ್ ಕೂಡ ತಗೊಂಡಿದ್ದೀವಿ. ಜಿಲ್ಲಾಧಿಕಾರಿಗಳಿಗೆ ಹೋಗಿ ನಾವು ಮನವಿಯನ್ನು ಕೊಡುವಂತ ಕಾರ್ಯಕ್ರಮ ಮಂಗಳವಾರ ಬೆಳಗ್ಗೆ ಹತ್ತುವರೆಗೆ ನಾವು ಆಯೋಜನೆ ಮಾಡಿಕೊಂಡಿದ್ದೀವಿ. ಆ ಒಂದು ಆ ಒಂದು ಹಿನ್ನೆಲೆಯಲ್ಲಿ ತಾವು ಕೂಡ ಕಾರ್ಯಕ್ರಮ ನಾನು ಅದನ್ನ ತೋರ್ಪಡ್ತೀನಿ ಅಂತ ಮುಂದಕ್ಕೆ ಬಂದವನೇ. ಅದೇನು ಪಾಪ ಪ್ರಜ್ಞೆ ಅನ್ನೋದು ಅರ್ಥ ಆಗಬೇಕು. ಇವಾಗ ತಮ್ಮೆಲ್ಲರಿಗೂ ಗೊತ್ತಿದೆ, ನನ್ನ ಸ್ನೇಹಿತ ಆತ್ ನನ್ನ ಆತ್ಮೀಯ ಕುಮಾರ ಅಂತ ಒಬ್ಬ ಆಟೋ ಡ್ರೈವರ್ ಇದ್ದ. ಯಾವುದೋ ಹೆಣಗಳು ಎಲ್ಲೋ ಬಿದ್ದು ಸತ್ತಿದ್ದಂಥ ಹೆಣಗಳನ್ನ ತಗೊಂಡೋಗಿ ಒಬ್ಬ ಲಿಂಗಾಯತಾಗಿ ಸಮುದಾಯದಲ್ಲಿ ಪಾಪ ಅವನು ತಮಗೆ ಗೊತ್ತಿರುತ್ತೆ, ಕುಮಾರನು ಅಂತ, ಆಟೋ ಕುಮಾರ್, ಹಾ ನೂರಾರು ಹೆಣಗಳನ್ನ ತಗೊಂಡೋಗಿ ಯಾರು ದಿಕ್ಕಿಲ್ದ ಹೆಣಗಳು ತಗೊಂಡೋಗಿ ದಫನ್ ಮಾಡಿ, ಅದು ಒಂದು ಸತ್ ಸಮಾಜದಲ್ಲಿ ನಡೀತಾ ಒಳ್ಳೆ ಕೆಲಸಗಳಲ್ಲಿ ಅದು ಕೂಡ ಒಂದು. ಅಂತ ಒಳ್ಳೆ ಕೆಲಸ ಇವನ್ ಮಾಡಿರ್ಬೇಕಾದ್ರೆ ಪಾಪ ಪ್ರಜ್ಞೆ ಹೆಂಗ್ ಕಾಡ್ತದೆ ಇವನಿಗೆ? ನಾವು ಸ್ವಲ್ಪ ಇದು ವೈಯಕ್ತಿಕವಾಗಿ ಚಿಂತನೆ ಮಾಡ್ತೀವಿ. ಏನೇ ಇರಲಿ, ಅದೇನೋ ಅದ್ರ ಪಾಡ್ಗೆ ಅದು ನಡ್ಕೊಳ್ಳಿ, ಅಂದ್ರೆ ನ್ಯಾಯಸಮ್ಮತವಾದ ತನಿಖೆ ಆಗಲಿ. ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಆ ಮಂಜುನಾಥ ಸ್ವಾಮಿ ನಮ್ಮ ಶಿವನಿಗೆ ಆ ಸ್ಥಳಕ್ಕೆ, ಆ ಸ್ಥಳ ನಮ್ಮ ತಾತ ಹೇಳೋರು, ಏ ಆ ಥರ ಭಗವಂತನು ಶಕ್ತಿ ಇದೆ ಅಲ್ಲಿ ಆ ಪುಣ್ಯಭೂಮಿಯಲ್ಲಿ ಅಂತ ಹೇಳೋರು. ಅದು ಆ ಸ ಧರ್ಮ ಉಳಿಬೇಕು. ಇವತ್ತು ಸಾಮಾಜಿಕ ಸಮಾ ಸಾಮಾನ್ಯವಾಗಿ ಎಲ್ಲ ಕೂಡ ಬೋರ್ಡ್ಗಳು ಹಾಕಿದ್ದಾರೆ, ನಿಮ್ಮ ಇದಕ್ಕೆ ನಾವು ಜವಾಬ್ದಾರ, ಅದು ಬೇರೆ ಕತೆ. ಹಂಗಾಗಿ ಈ ಒಂದು ನಿಮಗೂ ಸಿಕ್ಕಾಪಟ್ಟೆ ಕಾರ್ಯಕ್ರಮಗಳಿತ್ತು, ಆದ್ರೂ ಕೂಡ
ತೊಂದರೆ ಆಗಿದೆ, ಆ ಹೋರಾಟ ಮಾಡ್ತಾ ಇದ್ದಾರೆ, ಆ ಹೋರಾಟಕ್ಕೆ ನಮ್ಮ ಸ್ವಾಗತ ಇದೆ, ನಾವೇನು ವಿರೋಧ ಮಾಡುವಂತವ್ರು ಅಲ್ಲ.
ಸ್ವಾಗತ ಇದೆ. ಅಲ್ಲ,
ಏನು ಹಲ್ಲೆ ಮಾಡಿದ್ದಾರೆ ಯೂಟ್ಯೂಬರ್ಸ್ ಮೇಲೆ, ನಿಜವಾಗ್ಲೂ ಅದು ಖಂಡಿತವಾಗ್ಲೂ ಖಂಡನೆ ಅದು.
ಖಂಡನೀಯ, ಖಂಡಿತ
ಯಾಕೆಂತಂದ್ರೆ ಇವತ್ತು ಮಾಧ್ಯಮಗಳಿಂದ ಇವತ್ತು ಸಾಕಷ್ಟು ಮಾಹಿತಿಯನ್ನ ಇಡೀ ಪ್ರಪಂಚಕ್ಕೆ ತಲುಪಿಸುವಂತ ಕೆಲಸ ಮಾಧ್ಯಮಗಳು ಯೂಟ್ಯೂಬರ್ಸ್ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ.
ಅದನ್ನ ನಾವು ಯಾವುದೇ ಕಾರಣಕ್ಕೂ ಆ ಹಲ್ಲೆ ಮಾಡಿರೋದನ್ನ ನಾವು ಒಳ್ಳೇದಲ್ಲ ಅಂತ ಒಳ್ಳೇದು ಅಂತ ನಾವು ಸಮರ್ಥನೆ ಮಾಡೋದಿಲ್ಲ.
ಅಲ್ಲ,
ಅದು ಕಡಾಖಂಡಿತವಾಗಿ ಅದನ್ನ ಖಂಡಿಸ್ತೇವೆ. ಆದರೆ ಸರ್ಕಾರ ಇವತ್ತು ಎಸ್ ಐ ಟಿ ರಚನೆ ಮಾಡಿ ಒಂದು ತಂಡವಾಗಿ ಕೆಲಸ ಮಾಡ್ತಾ ಇದೆ. ಎಸ್ ಐ ಟಿಯಿಂದ ಇವತ್ತು ಏನು ತನಿಖೆ ಮಾಡ್ತಾ ಇದೆ, ಆ ತನಿಖೆ ಹೊರಬರೋವರೆಗೂ ಯಾರೇ ಮಾಧ್ಯಮಗಳಿರ್ಲಿ, ಇಲ್ಲ ಇನ್ನೇ ಇನ್ಯಾರ ಯೂಟ್ಯೂಬರ್ಸ್ ಇರ್ಲಿ, ಇಲ್ಲ ಇನ್ಯಾರ ಕಂಪ್ಲೇಂಟ್ಸ್ ಇರ್ಲಿ, ಅವ್ರು ಎಸ್ ಐ ಟಿ ಮುಂದೆ ಹೋಗಿ ಅವ್ರು ಏನ್ ಕಂಪ್ಲೇಂಟ್ಸ್ ಇದೆ, ಅವ್ರು ದೂರ ಇದೆ, ಅವ್ರು ಅವ್ರ ಮನವಿಯನ್ನ ಅಲ್ಲಿ ಕೊಡ್ಲಿ, ಅವ್ರು ಅದ್ರ ಮುಖಾಂತರ ನ್ಯಾಯವನ್ನ ಪಡ್ಕೊಳ್ಳಿ.
ಹೊರಬರಲ್ಲ.
ಅದು ಬಿಟ್ಟು ಸುಮ್ಮನೆ ಸುಖ ಸುಮ್ಮನೆ ದಾರಿಯಲ್ಲಿ ಹೋಗುವಂಥದ್ದು, ಮಾತಾಡೋವಂಥದ್ದು, ಇಲ್ಲ ಇನ್ನೇನೋ ಅಪಪ್ರಚಾರ, ಅದೆಲ್ಲ ತಪ್ಪಲ್ವಾ? ಈಗ ನಮ್ಮ ಬಗ್ಗೆ ನಾವೇನು, ನಾವು ನಮ್ಮ ಪ್ರಾಮಾಣಿಕತೆ ಏನು ಅಂತ ನಮ್ಮ ಬಗ್ಗೆ ಗೊತ್ತಿರ್ತದೆ. ಈ ಧರ್ಮದರ್ಶಿಗಳಾದ್ರೂ ಅವ್ರ ಮೇಲೆ ಆದ್ರೂ ಕಾನೂನು ಕ್ರಮ ತಗೊಳ್ಳಿ, ಅದಕ್ಕೆ ಯಾರು ವಿರೋ ವಿರೋಧ ಇಲ್ಲ.
ಯಾರೇ ಆಗಲಿ.
ಅದಕ್ಕೆ ಯಾರು ವಿರೋಧ ಇಲ್ಲ. ನ್ಯಾಯ ಸತ್ಯಕ್ಕೆ ನ್ಯಾಯಕ್ಕೆ ಜಯ ದೊರಕಲೇಬೇಕು. ಇವತ್ತು ಸೌಜನ್ಯ ಸಾವಾಗಿರ್ಬೋದು, ಇವತ್ತು ನಮ್ಮ ಮಕ್ಕಳು ಸಾವಾಗ್ಬೋದು, ಇಲ್ಲಿ ಇನ್ಯಾರ್ದಾರ ಆಗಿರ್ಬೋದು. ಅದಕ್ಕೆ ಖಂಡಿತವಾಗ್ಲೂ ನಮ್ಮ ವಿರೋಧ ಇದೆ, ನಮ್ಮ ವಿರೋಧ ಇಲ್ಲ ಅಂತ ಹೇಳ್ತಾ ಇಲ್ಲ. ಈಗಾಗಲೇ ಸಿ ಐ ಡಿ ಇನ್ವೆಸ್ಟಿಗೇಷನ್ ಆಗಿದೆ, ಸಿ ಬಿ ಐ ಇನ್ವೆಸ್ಟಿಗೇಷನ್ ಆಗಿದೆ. ಅದರೆಲ್ಲದರಲ್ಲೂ ಕೂಡ ಅವ ಧರ್ಮಸ್ಥಳ ಏನು ಮಂಜುನಾಥ ಸ್ವಾಮಿಯ ಒಂದು ಆ ಇದ್ ನಡೆಸ್ತಾ ಇದ್ದಾರೆ, ಅವ್ರ ಬಗ್ಗೆ ಯಾವುದು ಕೂಡ ಅಲ್ಲಿ ಬಂದಿಲ್ಲ. ಈಗ ನೆಕ್ಸ್ಟ್ ಕೂಡ ಬಂದ್ರು ಕೂಡ ಅವ್ರ ಮೇಲೆ ಕ್ರಮ ತಗೊಳ್ಳಿ, ಅದಕ್ಕೇನು ಅಭ್ಯಂತರ ಇಲ್ಲ. ಆದ್ರೆ ಈಗ ರಚನೆ ಮಾಡಿ, ಎಸ್ ಐ ಟಿ ರಚನೆ ಮಾಡಿ ಕಾನೂನು ಪ್ರಕಾರ ಅವ್ರು ತನಿಖೆ ಮಾಡ್ತಾ ಇದಾರೆ. ಆ ತನಿಖೆ ಮಾಡೋವರೆಗೂ ನೀನಾಗ್ಲಿ ನಾನಾಗ್ಲಿ ಇನ್ನೊಬ್ರಾಗ್ಲಿ ಯಾರೇ ಆಗ್ಲಿ ಸುಮ್ಮನೆ ಇರ್ಬೇಕು.
ಹೌದು,
ಇಲ್ಲ ಹೋಗಿ ಎಸ್ ಐ ಟಿ ಮುಂದೆಗಡೆ ನಮ್ಮ ಅವ್ರ ಅಬ್ಜೆಕ್ಷನ್ಸ್ ಏನಾದ್ರು ಇದ್ರೆ ಕೊಡಬೇಕು.
ಪತ್ರಿಕಾ ಮಾಧ್ಯಮದಲ್ಲಿ ಸುಮ್ಮನೆ ಇರೋದಕ್ಕೆ ಸಮಾಜದ ಮೊದಲನೇ
ಅದು ಬಿಟ್ಟು ಒಂದು ಜಾಗದಲ್ಲೇ ಹತ್ತು ಹೆಣ ತೋರಿಸುವಂತ ದೊಡ್ಡ ಕೆಲಸ ಇರ್ಲಿಲ್ಲ ಅವನಿಗೆ. ಈಗ ನೂರಾರು ಹೆಣ ಊತಿರೋದೇ ಸತ್ಯ ಆಗಿದ್ದಿದ್ರೆ ಈಗ ಹದಿಮೂರು ಹದಿನಾರು ತನಿಖೆ ನಡೆದ್ರು ಒಂದು ಕೂಡ ಬಯಲಾಗಕ್ಕಾಗ್ಲಿಲ್ಲ.
ಅದು ನೋಡಿ, ಅವರು ಸರಿಯಾದ ಪ್ರಶ್ನೆ, ಸತ್ಯವಾದ ಪ್ರಶ್ನೆ
ಬೈಲಾಗ ಆಗ್ಲಿಲ್ಲ
ಹಾ ಇದನ್ನ
ಕೇಳೋದು.
ಕೇಳಿದ್ರು.
ಅದು ಸತ್ಯಾಸತ್ಯತೆ ಎಸ್ ಐ ಟಿ ಇದೆ, ಅವ್ರು ಕಂಡಿರ್ತಾರೆ.
ಇದನ್ನ ಮಾಡ್ತಾರೆ,
ಅವನ ಅನಾಮಿಕನ ಇನ್ನೊಬ್ಬನೋ ಮುಸುಕು ಮನುಷ್ಯನ ಯಾವನೋ ಒಬ್ಬನು ಅವ್ರು ಮಾಡ್ಕೊತಾರೆ, ನಮಗೂ ಅದಕ್ಕೆ ಸಂಬಂಧ ಇಲ್ಲ. ಬಟ್ ನಮ್ಮ ಸ್ನೇಹಿತರು ಕೇಳಿದ್ರಲ್ಲ, ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ಮಾಡಿ ತಪ್ಪು ಅಂತ, ನಾವು ಖಂಡಿಸ್ತೇವೆ.
ತಪ್ಪು
ಅದ್ ಅದ್ ಯೂಟ್ಯೂಬ್ ಅವರು ತಪ್ಪು ವರದಿ ಮಾಡ್ತಾರೋ ನಿಜ ವರದಿ ಮಾಡ್ತಾರೋ, ಕೆಲವು ಮಿಸ್ಟೇಕ್ ಕೆಲವು ಸಾರಿ ಆಗ್ತದೆ. ಅದೇನೇ ಮಾಡಿದ್ರು ಅವ್ರ ಸ್ವತಂತ್ರ ಇದೆ, ಪತ್ರಿಕಾ ಸ್ವತಂತ್ರ ಇದೆ, ಪತ್ರಿಕಾ ಪಾವಿತ್ರ್ಯತೆ ಇದೆ. ಎಲ್ಲ ಐದು ನಾಲ್ಕು ಆಧಾರ ಸ್ತಂಭಗಳಲ್ಲಿ ಮತ್ತು ಮಾಧ್ಯಮ ಕೂಡ ಒಂದು ಆಧಾರ ಸ್ತಂಭ. ಅದನ್ನ ಹಲ್ಲೆ ಮಾಡೋ ಅವಶ್ಯಕತೆ ಇರಲಿಲ್ಲ.
ಇಲ್ಲ, ಖಂಡಿತ
ಕಾನೂನು ರೀತಿ ಅವ್ರು ಏನು ಹೊರಗೆ ಬಂದಾಗ ರಿಸಲ್ಟು ಆವಾಗ ಇದು ಸತ್ಯಾಸತ್ಯ ಏನಂತ ಜನಕ್ಕೆ ಗೊತ್ತಿದೆ. ಈಗ ನಾಗೇಂದ್ರ ಪ್ರಸಾದ್ ಏನ್ ನ್ಯೂಸ್ ಮಾಡ್ತಾರೆ, ಇನ್ನೊಬ್ರು.
ನೇರವಾಗಿ ಆಪಾದನೆ ಇವ್ರು ಮಾಡಿರ್ತಕ್ಕಂಥದ್ದು. ಅದು ಸರ್ಕಾರ ತನಿಖೆ ಮಾಡ್ತಾ ಇರ್ಬೇಕಾದ್ರೆ ಇಲ್ಲ ಸಲ್ಲದ ಆರೋಪಗಳನ್ನ ಶ್ರೀ ಕ್ಷೇತ್ರದ ಮೇಲೆ ಕೊಡ್ತಾ ಇದ್ದಾಗ ಜನರಿಗೆ ಧಾರ್ಮಿಕವಾಗಿ ಅವರ ಭಕ್ತಿಗೆ ನೋವಾಗ್ತದೆ.
ನೋವಾಗ್ತದೆ.
ಧರ್ಮದ ಹೆಸರಲ್ಲಿ ಮಾಡ್ತಾ ಇರೋ ಮೋಸದ
ಹಾಗಾಗಿ ಹಾಗಾಗಿ ಧರ್ಮಸ್ಥಳ ಧಾರ್ಮಿಕ ಭಕ್ತಿಗೆ ತೊಂದರೆ ಆಗ್ತದೆ, ಜನರಲ್ಲಿ ಇರ್ತಕ್ಕಂಥ ಧಾರ್ಮಿಕ ನಂಬಿಕೆ ಅಳಿಸಿ ಹೋಗ್ತದೆ. ಹೀಗಾಗಿ ಕಾನೂನು ಏನೇ ಕ್ರಮ ತಗೊಂಡ್ರು ಕೂಡ ಅದು ಕಾನೂನು ಚೌಕಟ್ಟಿನಲ್ಲಿ ಆ ಸತ್ಯಾಂಶ ಹೊರಗೆ ಬರೋವರೆಗೂ ಮಾಧ್ಯಮಗಳಾಗ್ಲಿ ನಾವಾಗ್ಲಿ ನೀವಾಗ್ಲಿ ಎಲ್ಲರೂ ಕಾಯ್ಬೇಕಾಗ್ತದೆ.
ಕಾಯ್ಬೇಕು.
ಅದು ಬಿಟ್ಟು ಮಧ್ಯೆ ಮಧ್ಯೆ ಅವ್ರ ಬಗ್ಗೆ ಅಪಪ್ರಚಾರ ಮಾಡ್ತಕ್ಕಂಥದ್ದು, ಅವ್ರ ಬಗ್ಗೆ ನೋ ಬೇರೆ ತರ ಮಾತಾಡ್ತಕ್ಕಂಥದ್ದು. ಈಗ ಕಂಪ್ಲೇಂಟ್ ಕೊಟ್ಟಿರೋಂಥವ್ರ ಹಿನ್ನೆಲೆ ಕೂಡ ನೋಡ್ಬೇಕು. ಏನೋ ಸರ್ಕಾರ ರಚನೆ ಮಾಡಿರ್ತಕ್ಕಂಥ ಎಸ್ ಐ ಟಿ ಅವರು ಅವ್ರ ಹಿನ್ನೆಲೆ ಕೂಡ ನೋಡಿ ಏನು ಕರೆಕ್ಟ್ ಆಗಿದೆಯಾ. ಈಗ ಹದಿನಾರು ಸ್ಥಳ ಹೇಳ್ದವನು, ಹದಿನಾರು ಸ್ಥಳದಲ್ಲಿ ಒಂದು ಕೂಡ ಸಿಗ್ಲಿಲ್ಲ, ನಾಳೆ ಏನ್ ಮಾಡ್ತಾರೆ, ಅವನ ಮೇಲೆ ಏನೋ ಕ್ರಮ ತಗೊಂತಾರೆ.
ಅವನ ಮೇಲೆ ಉಗ್ರವಾದ ಕ್ರಮ ತಗೊಬೇಕು ಅಂತ ನಾವು ಕೂಡ ಹೋರಾಟ ಮಾಡ್ತೀವಿ.
ಮಾಡ್ತೀವಿ.
ಈಗ ಏನ್ ಸತ್ಯಾಂಶ ಹೊರಗೆ ಎಳೆಯಕ್ಕಾಗ್ಲಿಲ್ಲ, ಏನು ಅವ್ನು ತೋರ್ಸಕ್ಕಾಗ್ಲಿಲ್ಲ. ಹಂಗಿದ್ಮೇಲೆ ಅವನು ಇಷ್ಟೊಂದು ಜನರ ಧಾರ್ಮಿಕ ಭಾವನೆಯನ್ನ ಕೆದ ಕೆದಕಿ ಎಲ್ಲರನ್ನೂ ಸಮಾಜದ ವಾತಾವರಣವನ್ನ ಅಶಾಂತಿಯನ್ನ ಉಂಟು ಮಾಡಿ ಮಾಡಿದ್ಮೇಲೆ ಅವನ ಮೇಲೆ ಸರ್ಕಾರ ಸೂಕ್ತ ರೀತಿಯಲ್ಲಿ ಕ್ರಮ ತಗೊಂಡ್ಲೇಬೇಕು, ಅವ್ರ ಮೇಲೆ ಕೇಸ್ ಹಾಕ್ಲೇಬೇಕು. ಈಗ ಅದ್ರ ಹಿನ್ನೆಲೆ ಹಿಂದೆ ಯಾರಿದ್ದಾರೆ, ಆ ಪಟ್ಟಭದ್ರ ಹಿತಾಸಕ್ತಿಗಳು ಯಾರಿದ್ದಾರೆ, ಅವ್ರನ್ನೆಲ್ಲನೂ ಅದನ್ನ ಒಳಪಡಿಸ್ಬೇಕು.
ಹಾಕ್ಲೇಬೇಕು.
ಅದಕ್ಕೆ ಅವ್ರ ಮೇಲೆ ಸೂಕ್ತವಾದ ಕಾನೂನು ಕ್ರಮ ಸರ್ಕಾರ ತಗೋಬೇಕು. ಅದಕ್ಕಾಗಿನೇ ನಾವು ಮಾಡ್ತಕ್ಕಂಥ ನಾಳಿದ್ದು ಏನು ಧರಣಿ, ನಾಳೆ ಹೋರಾಟ ಏನು ಮಾಡ್ತಾ ಇದೀವಿ, ಆ ಹೋರಾಟದ ಹಿನ್ನೆಲೆ ಕೂಡ ಇದೇನೆ. ಏನು ಶ್ರೀ ಕ್ಷೇತ್ರದಿಂದ ಸಾವಿರಾರು ಕುಟುಂಬಗಳಿಗೆ ಇವತ್ತು ಒಳ್ಳೇದಾಗ್ತಾ ಇದೆ. ಶ್ರೀ ಕ್ಷೇತ್ರದಿಂದ ಇಡೀ ರಾಜ್ಯದಲ್ಲಿ ಏನು ಈ ಈ ಕ್ಷೇತ್ರದಲ್ಲಿ ಯಾವ ಕೆಲಸ ಮಾಡೋದಿಲ್ಲ ಅನ್ನೋ ಅನ್ನೋಂಥದ್ದಿಲ್ಲ. ಒಂದು ಕೆರೆ ಹೂಳೆತ್ತದ್ರಿಂದ ಹಿಡಿದು, ಒಬ್ಬ ಮನುಷ್ಯನ ಕಷ್ಟದಲ್ಲಿದ್ದರೆ ಸಹಾಯ ಮಾಡೋದ್ರಿಂದ ಹಿಡಿದು, ಒಬ್ಬ ಶುದ್ಧ ನೀರು ಕುಡಿಯುವ ಘಟಕ ಕೊಡೋದ್ರಿಂದ ಹಿಡಿದು, ಯಾರಿಗೆ ಆಶ್ರಯ ಇಲ್ಲ ಆಶ್ರಯ ಕಟ್ಟಿಕೊಡೋದ್ರಿಂದ ಹಿಡಿದು ಎಲ್ಲ ಯೋಜನೆಗಳು ಒಂದು ಸರ್ಕಾರದಲ್ಲಿ ಇಲ್ಲದೆ ಇರ್ತಕ್ಕಂಥ ಯೋಜನೆಗಳು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘ ಇವತ್ತು ಆಯೋಜನೆ ಮಾಡಿದೆ.
ದೇವಸ್ಥಾನಗಳ ನಿರ್ಮಾಣಕ್ಕೆ ಮಾಡ್ತಾ ಇದೆ.
ಇಡೀ ರಾಜ್ಯದಲ್ಲಿ ಅದಕ್ಕೆ ಕಾರ್ಯನಿರ್ವಹಿಸ್ತಾ ಇದೆ. ಇವತ್ತು ಸಾವಿರಾರು ಹೆಣ್ಣು ಮಕ್ಕಳ, ನಮ್ಮ ತಾಯಂದಿರ ಅಕ್ಕ ತಂಗಿಯರ ತಾಳಿ ಭಾಗ್ಯನ ಉಳಿಸುವಂತ ಶಕ್ತಿ ಕೂಡ ಧರ್ಮಸ್ಥಳ ಮಾಡ್ತಾ ಇದೆ. ಅದನ್ನು ಮುನ್ನಡೆಸ್ತಾ ಇರ್ತಕ್ಕಂಥವ್ರು ವೀರೇಂದ್ರ ಹೆಗ್ಗಡೆ ಅವರು. ನಿಜ ಒಪ್ಕೊಳ್ಳೋಣ. ಅಂತವ್ರ ಮೇಲೆ ಆಪಾದನೆ ಬಂದಿದೆ ಅಂದ್ರೆ ರಚನೆ ಆಗಿರ್ತಕ್ಕಂಥ ಎಸ್ ಐ ಟಿ ಅವರು ಸತ್ಯಶೋಧನೆ ಮಾಡಿ ತಗೊಳ್ಳಿ ಕ್ರಮ, ಅದು ಬೇಗ ಆಗ್ಲಿ. ಯಾರು ಈ ಸುಳ್ಳು ಮಾಹಿತಿಗಳನ್ನು ಕೊಟ್ಟು ದಿನೇ ದಿನೇ ಈ ತನಿಖೆಯನ್ನ ದಿಕ್ಕು ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಮೇಲೂ ಕೂಡ ಕ್ರಮ ತಗೋಬೇಕಾಗ್ತದೆ.
ಕ್ರಮ ತಗೊಳ್ಳಿ.
ಅದಕ್ಕಾಗಿನೇ ನಾವು ಜನಾಗ್ರಹ ಅನ್ನೋ ಒಂದು ಹೆಸರನ್ನು ಇಟ್ಕೊಂಡು ನಾಳಿದ್ದು ಜನಾಗ್ರಹ ಮಾಡ್ತಾ ಇದ್ದೀವಿ. ಇವತ್ತು ಏನು ಅಲ್ಲಿ ಆ, ಸೌಜನ್ಯ ಸಾವಾಗಿರ್ಬೋದು, ಇಲ್ಲಿ ಇನ್ಯಾರ್ದಾಗಿರ್ಬೋದು, ಅದನ್ನೆಲ್ಲ ತನಿಖೆ ಮಾಡಲಿ. ತನಿಖೆ ಮಾಡಿ ಯಾರು ತಪ್ಪಿದ್ರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ, ಅದಕ್ಕೇನು ಅಭ್ಯಂತರ ಏನಿಲ್ಲ. ಆದ್ರೆ ಶ್ರೀ ಕ್ಷೇತ್ರದ ಬಗ್ಗೆ, ಧರ್ಮದ ಬಗ್ಗೆ ಇವತ್ತು ಏನು ಸ ಧರ್ಮಸ್ಥಳ ಸಂಘ ಮಾಡ್ತಿ ಮಾಡ್ತಾ ಇರೋಂಥ ಯೋಜನೆಗಳು ಬರೀ ಒಂದು ಹಿಂದೂ ಧರ್ಮಕ್ಕೆ ಸೀಮಿತವಾಗಿ ಮಾಡ್ತಕ್ಕಂಥ ಯೋಜನೆಗಳಲ್ಲ, ಎಲ್ಲ ವರ್ಗದ ಜನಕ್ಕೆ ಇವತ್ತು ಆ ಯೋಜನೆಗಳನ್ನ ತಲುಪ್ತಾ ಇದೆ.
ಜಾತ್ಯತೀತ, ಪಕ್ಷಾತೀತವಾಗಿ ಪಕ್ಷಾತೀತವಾಗಿ.
ಎಲ್ಲ ಜಾತ್ಯತೀತವಾಗಿ ಇವತ್ತು ಆ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಯಾರು ಕೂಡ ಈ ಈ ಪ್ರಪಂಚದಲ್ಲೇ ನನಗೆ ಗೊತ್ತಿದ್ದಾಗೆ ಯಾರು ಕೂಡ ಈ ತರ ಯೋಜನೆಗಳನ್ನ ಮಾಡಿ ಯಶಸ್ಸನ್ನ ಕಂಡಿರ್ತಕ್ಕಂಥದ್ದಿಲ್ಲ. ಇವತ್ತು ಎಲ್ಲಾ ಧರ್ಮದವರಿಗೆ ರಕ್ಷಣೆಯನ್ನ ಕೊಟ್ಟು, ಎಲ್ಲಾ ಧರ್ಮದವರಿಗೆ ಒಂದು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಅವರ ಒಂದು ವಾತಾವರಣವನ್ನು, ಅವರ ಶೈಲಿಯನ್ನ ಬ ಬದಲಾವಣೆ ಮಾಡುವಂತ ಒಂದು ಕೆಲಸವನ್ನು ಶ್ರೀ ಕ್ಷೇತ್ರ ಮಾಡ್ತಾ ಇದೆ. ಅಂತ ಕ್ಷೇತ್ರದ ಮೇಲೆ ಅಪಪ್ರಚಾರ ಮಾಡ್ತಾ ಇರೋರ ಮೇಲೆ ಕಾನೂನು ಹೋರಾಟ ನಡೀತಾ ಇದೆ, ಕಾನೂನು ಅದ್ರ ಕೆಲಸ ಮಾಡ್ತಾ ಇದೆ. ಅಂತ ಸಂದರ್ಭದಲ್ಲಿ ಯೂಟ್ಯೂಬರ್ಸ್ ಆಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು, ಸುಳ್ಳು ದಾರಿಯನ್ನ, ತಪ್ಪು ದಾರಿಯನ್ನ ನಡೆಯೋದು ಬೇಡ. ಆ ರಚನೆ ಆಗಿರತಕ್ಕಂಥ ಇದರಲ್ಲಿ ಕಾನೂನಲ್ಲಿ ಏನು ಹೊರಗಡೆ ಬರ್ತದೆ ಸತ್ಯಾಂಶ, ಹೊರಗಡೆ ಬಂದ್ಮೇಲೆ ಅವ್ರು ತಪ್ಪಿತಸ್ಥರಂತಾದ್ಮೇಲೆ ಏನ್ ಬೇಕಾದ್ರೂ ಮಾಡ್ಲಿ, ಅದಕ್ಕೆ ನಾವೆಲ್ಲರೂ ಕೂಡ ಭದ್ರಾಗಿದ್ದೀವಿ. ನಾವು ಕೂಡ ಖಂಡಿಸ್ತೇವೆ, ತಪ್ಪು ನಾನು ಮಾಡಿದ್ರು ತಪ್ಪೆ, ನೀವು ಮಾಡಿದ್ರು ತಪ್ಪೆ. ಆದ್ರೆ ಸು ಸುಖ ಸುಮ್ಮನೆ ಆರೋಪ ಮಾಡಿ ನುಂಚ್ಕೊಳೋದಿದೆಯಲ್ಲ, ಇಲ್ಲ ತಪ್ಪು ದಾರಿಗೆ ಎಳೆಯೋದಿದೆಯಲ್ಲ, ಇದೆಲ್ಲ ಸರಿಯಲ್ಲ.
ಕಾನೂನು ತನ್ನ ಹೋರಾಟವನ್ನು ತನ್ನ ಕೆಲಸವನ್ನು ಮಾಡ್ತಾ ಇದೆ. ಆ ಕೆಲಸ ಮಾಡೋವರೆಗೂ ಯಾರೇ ಆಗಿರಲಿ, ಈ ಏನು ಎಸ್ ಐ ಟಿ ರಚನೆ ಆಗಿದೆ ಅದ್ರ ಮುಂದೆ ಹೋಗಿ ಅವರ ಅಪೀಲನ್ನು ಸಲ್ಲಿಸಲಿ. ಸಲ್ಲಿಸ್ಬಿಟ್ಟು ಅವರ ಕಷ್ಟ ನಷ್ಟಗಳನ್ನು ಅವ್ರ ಮುಂದೆ ಹೇಳ್ಕೊಳ್ಳಿ. ಅದಾದಮೇಲೆ ಏನು ಸರ್ಕಾರ ರಚನೆ ಮಾಡಿರ್ತಕ್ಕಂಥ ಇದರಲ್ಲಿ ಸತ್ಯಶೋಧನೆ ಆಗುತ್ತೆ. ಆಮೇಲೆ ಯಾರು ತಪ್ಪಿತಸ್ಥರು ಅಂತ ನಿರೂಪಣೆ ಮಾಡ್ತಾರೆ. ಆಮೇಲೆ ಇವರು ಮಾತಾಡೋಂಥ ರೀತಿಗೆ ನಾವು ಸರ್ಕಾರ ತಲುಪಿಸ್ತೀರಾ?
ಅದುವರೆಗೂ
ನಿಮ್ಮ ಮೇಲೆ ಹಲ್ಲೆ ಮಾಡಿದ್ರೆ ಮತ್ತೆ ನಿಮ್ಗೆ ರಕ್ಷಣೆ ಕೊಡೋರ?
ಅಂತ ಒಂದು ಸ್ವಾಮಿ ಮಂಜುನಾಥ ಸ್ವಾಮಿ ಇರೋ ಕಡೆ ಇವೆಲ್ಲ ನಡೆದಿವೆ, ಎಲ್ಲ
ಧಾರ್ಮಿಕ ಪುಣ್ಯಕ್ಷೇತ್ರ.
ಏನೋ ಆಗೋಗಿದೆ,
ಆಗಿದೆ, ಏನೋ ಆಗೋಗಿದೆ, ಏನೋ ಮಾಡಿದ್ದಾರೆ ಅಂತ ಹೇಳ್ತಿರೋದೇ ಕೆಟ್ಟ ಹೆಸರು.
ಅದು ಸರ್ಕಾರ ತನಿಖೆ ಮಾಡಿ ಹೇಳಬೇಕು.
ಅತ್ಯಾಚಾರ ಅಂತ ಯಾರಾಯ್ತು, ಅದು ಸತ್ಯ ಅಂತ ಎಲ್ಲಿ ಬಂತು, ಎಲ್ಲಿ ಅದಕ್ಕೆ ಸಾಕ್ಷಿ ಏನಿದೆ, ಅದನ್ನೇ ಹುಡುಕ್ತಾ ಇರೋದು ಎಸ್ ಎಸ್ ಐ ಟಿ ಅವರು.
ಆಗಿದ್ರೆ ಶಿಕ್ಷೆ ಕೊಡ್ಲಿ ಸರ್, ಶಿಕ್ಷೆ ಕೊಡ್ಲಿ, ಶಿಕ್ಷೆ ಕೊಡ್ಲಿ, ಆಗಿದ್ರೆ ಶಿಕ್ಷೆ ಕೊಡ್ಲಿ.
ಆಗಿದೆ, ಶಿಕ್ಷೆ ಕೊಡ್ಲಿ ಅವರು. Thank you.